ತುಂಬಾ ಚೆನ್ನಾಗಿದೆ ಕಲಾವಿದರಿಗೆ ಕಲಾವಿದರು ನೋಡುವಂತ ಸಿನಿಮಾನೆ ತುಂಬಾ ಚೆನ್ನಾಗಿದೆ ಆಕ್ಟಿಂಗ್ ನಾನು ಕಲಾವಿದ ಸೊ ತುಂಬಾ ಕನ್ನಡ ಬಗ್ಗೆ ತುಂಬಾ ಅಭಿಮಾನ ಇಂದ ಚೆನ್ನಾಗಿದೆ ಸೂಪರ್ ಆಗಿದೆ ಫಿಲಂ ನೋಡಬಹುದು ಆರಾಮಾಗಿ ನೋಡ್ಬೋದು ತುಂಬಾ ಒಳ್ಳೆ ರಿವ್ಯೂ ಬಂದಿದೆ ಚೆನ್ನಾಗಿದೆ ಕನ್ನಡ ಪಿಕ್ಚರ್ ಬೆಳೆಸ್ರಿ ಕನ್ನಡ ಪಿಕ್ಚರ್ ಬೆಳೆಸೋ ಬಗ್ಗೆ ವಿಚಾರ ಮಾಡ್ತೇನೆ ಅಲ್ಟಿಮೇಟ್ ಆಗಿದೆ ಬ್ರೋ ಸೂಪರ್ ಆಗಿದೆ ಸೂಪರ್ ಆಗಿತ್ತು ಪಿಕ್ಚರ್ ಏನಿಷ್ಟ ಸ್ಟಾರ್ಟಿಂಗ್ ಅಲ್ಲಿ ಏನು ಒಂದೂ ಅರ್ಥ ಆಗಲಿಲ್ಲ ಹೋಗ್ತಾ ಹೋಗ್ತಾ ತುಂಬಾ ಇಷ್ಟ ಆಯ್ತು ಪಿಕ್ಚರ್ ಪೈರಸಿ పైರಸಿ ಮಾಡರೋ ಮಾಡಬೇಡ ಅಂತ ಅನ್ಕೋ ತುಂಬಾ ಚೆನ್ನಾಗಿದೆ ಸರ್ ಮೂವಿ ತುಂಬಾ ಇಷ್ಟ ಕಂಟೆಂಟ್ ಇಷ್ಟ ಆಯ್ತು ಚೆನ್ನಾಗಿ ಮೂಡಿ ಸಿನಿಮಾ ಒಳ್ಳೆ ಸಿನಿಮಾ ಎಲ್ಲ ಫಿಲಮ್ ಬಂದು ಎಲ್ಲ ಥಿಯೇಟರ್ ಬಂದು ನೋಡ್ಬೇಕು ಸಿನಿಮಾನ ಎಷ್ಟು ಕಷ್ಟಪಟ್ಟು ತಯಾರಾರೆ ಒಂದು ಸಿನಿಮಾ ಇಂದ ಎಷ್ಟು ಜನ ಇರ್ತಾರೆ ಎಷ್ಟು ಜನಕ್ಕೆ ಅನ್ನ ಹಾಕುತ್ತೆ ಒಂದು ಸಿನಿಮಾನ ಅದರ ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ ಎಲ್ಲರೂ ದಯವಿಟ್ಟು ಥಿಯೇಟರ್ ಬಂದು ಸಿನಿಮಾ ನೋಡಿ ಥ್ಯಾಂಕ್ ಯು ಸಿನಿಮಾ ತೆಗೆಗೋเดಚ್ ಹೆಚ್ಚಲ್ಲ ತುಂಬ ಕಷ್ಟಪಟ್ಟು ತೆಗ್ದಿದ್ದಾರೆ ಅದು ನೋಡಿದ್ರೆ ಒಂಥರ ಫೀಲ್ ಆಗುತ್ತೆ ಎಷ್ಟು ಕಷ್ಟ ಇದೆಯಾ ಫಿಲಂ ಅಲ್ಲಿ ಅಂತ ಅನ್ಬಿಡುತ್ತೆ ವೆರಿ ನೈಸ್ ಥ್ಯಾಂಕ್ ತುಂಬಾ ಚೆನ್ನಾಗಿದೆ ಎಲ್ಲರೂ ಬಂದು ನೋಡ್ರಿ ಮೂವಿ ಏನ್ ಇಷ್ಟ ಆಯ್ತಾ ಸಿನಿಮಾ ಚೆನ್ನಾಗಿತ್ತು ಚೆನ್ನಾಗಿದೆ ಸರಿ ಸರ್ ಆ ತುಂಬಾ ಚೆನ್ನಾಗಿದೆ ಸೊ ಒಂದು ಒಂದು ತುಂಬಾ ಬರಬೇಕಾದ್ರೆ ಎಷ್ಟெல்லாம் ಪ್ರಯತ್ನ ಪಟ್ಟು ಎಷ್ಟெல்லாம் ಅವರು ಕಷ್ಟಪಡ್ತಾರೆ ಅನ್ನೋದು ತುಂಬ ಡೀಟೇಲ್ ಆಗಿ ತೋರಿಸಿದ್ದಾರೆ ಚೆನ್ನಾಗಿದೆ ತುಂಬ ತುಂಬ ಚೆನ್ನಾಗಿದೆ ಸಿನಿಮಾ ನಮ್ಮ ಕನ್ನಡದ ಬಗ್ಗೆ ತುಂಬ ಚೆನ್ನಾಗಿ ಮಾಡಿದ್ದಾರೆ ಪ್ರೈವೇಸಿನ ನಿಲ್ಲಿಸ್ಬೇಕು ಎಲ್ಲರೂ ನಮ್ಮ ಕನ್ನಡಕ್ಕೆ ಎಂಕರೇಜ್ ಮಾಡಿದ್ದಾರೆ ಇವ್ರ ಸಿನಿಮಾ ಚೆನ್ನಾಗಿ ಓಡಲಿ ಒಳ್ಳೇದಾಗಲಿ ಥ್ಯಾಂಕ್ ಯು ಚೆನ್ನಾಗಿತ್ತು ಸರ್ ಓವರ್ ಆಲ್ ಎಲ್ಲ ಆ್ಯಕ್ಟಿಂಗ್ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ ಹೊಸ ಕ್ಯಾರೆಕ್ಟರ್ಸು ತುಂಬ ಚೆನ್ನಾಗಿ ಬಂದಿದೆ ಆಲ್ ದ ಬೆಸ್ಟ್ ಬೈರಸಿ ಮಾಡಬಾರ್ದು ಸರ್ ಅದ್ರ ಬಗ್ಗೆ ಕಂಟೆಂಟ್ ತುಂಬ ಹೇಳಿದ್ದಾರೆ ಸೊ ಫೈರಸಿ ಸ್ಟಾಪ್ ಮಾಡಬೇಕು ಸೊ ಅದು ಕಂಟೆಂಟ್ ಚೆನ್ನಾಗಿ ಬಂದಿದೆ ಚೆನ್ನಾಗಿ ಬಂದಿದೆ ನಾನು ಜೈ ಅಂತ ನಾನು ಸಿನ್ಮಾ ಅಸೋಸಿಯೇಟ್ ಡೈರೆಕ್ಟ್ರು ಫಸ್ಟ್ ಹಳೆ ಫಸ್ಟ್ ಶೋ ಫಿಲ್ಮ್ ನೋಡಿದೆ ಯಾಕಂದರೆ ಟ್ರೈಲರ್ ನೋಡಿಬಿಟ್ಟು ತುಂಬ ಇಷ್ಟ ಆಗಿತ್ತು ತುಂಬ ಖುಷಿಯಾಯಿತು ಸಿನ್ಮಾ ಅದ್ಭುತವಾಗಿದೆ ಸಿನ್ಮಾದ ಅನ್ನ ತಿನ್ನೋರು ಯಾರ್ಯಾರು ಇದ್ದಾರೆ ಪ್ರೊಡಕ್ಷನವರಾಗಲಿ ಆರ್ಟ್ ಡಿಪಾರ್ಟ್ಮೆಂಟ್ ಆಗಲಿ ಮೇಕಪ್ ಅವರಾಗಲಿ ಯಾರೇ ಆಗಲಿ ಪ್ರತಿಯೊಬ್ಬರು ಸಿನಿಮಾ ನೋಡಬೇಕು ಈ ಸಿನಿಮಾ ಯಾಕಂದರೆ ಸಿನ್ಮಾದ್ರ ಜೀವನ ಅನ್ನೋದೇನಿದೆ ಹಂಡ್ರೆಡ್ ಪರ್ಸೆಂಟ್ ತೋರಿಸಿದ್ದಾರೆ ನೋಡ್ಬಿಟ್ಟು ನನಗೆ ಕಣ್ಣಲ್ಲಿ ನೀರು ಬಂದುಬಿಡ್ತು ಆ್ಯಕ್ಚುಲಿ ನಾವೀಗ ವಾರ ವಾರ ಸಿನ್ಮಾ ನೋಡೇ ನೋಡ್ತೀವಿ ಫ್ರೀ ಇದ್ದಾವಾಗ ಬಟ್ ಸಿನಿಮಾದವ್ರಾಗ್ಬಿಟ್ಟು ಪ್ರತಿಯೊಬ್ಬರು ಈ ಸಿನಿಮಾ ನೋಡಬೇಕು ಯಾಕಂತ ಹೇಳಿದ್ರೆ ಹೊಸೊಬ್ಬರು ಮಾಡಿರೋ ಸಿನ್ಮಾ ಸೀರಿಯಲ್ ಆರ್ಟಿಸ್ಟ್ ಒಂದೆರಡು ಜನ ಇರ್ಬೋದು ಬಟ್ ಏನಂತ ಹೇಳಿದ್ರೆ ನಾರ್ಮಲಾಗಿ ಜನರು ತಿಯೇಟ್ರಿಗೆ ಬರ್ತಾ ಇಲ್ಲ ಬಟ್ ಸಿನಿಮಾದವರೇ ಸಿನಿಮಾ ಥಿಯೇಟ್ರಿಗೆ ಬರ್ತಾ ಇಲ್ಲ ಸಿನ್ಮಾದವ್ರ ಜೀವನನ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ ಹೇಳಿದ್ರೆ ಗಿರಿಯವರೇ ನಿರ್ದೇಶನ ಮಾಡಿದ್ದಾರೆ ಅವರೇ ಡೈರೆಕ್ಟರ್ ಸಹ ತುಂಬ ಖುಷಿ ಆಯಿತು ಅವರು ಇಲ್ಲಿ ಥಿಯೇಟ್ರಲ್ಲಿ ಸಿಕ್ಕಿದ್ರು ಕೆಲವೊಂದು ಕಡೆ ಇದೆ ನಾವು ಥಿಯೇಟ್ರಲ್ಲಿ ನಾವು ನೋಡಿದ್ವಿ ತುಂಬ ಖುಷಿ ಆಯಿತು ಸರ್ ಅದ್ರ ಬಗ್ಗೆ ಸರ್ ನಾವೀಗ ಪ್ರೊಡ್ಯೂಸರಲ್ಲಿ ಮೀಟ್ ಇದ್ವಿ ನಾನು ನಿಜವಾಗ್ಲು ಅಂದ್ಕೊಂಡೆ ನಮ್ಮ ಪ್ರೊಡ್ಯೂಸರ್ ಬಂದ್ಬಿಟ್ಟು ಸಿನಿಮಾ ತೋರ್ಸೋಣ ಅಂತ ಅಂದ್ಕೊಂಡೆ ಅದ್ರ ನನಗೇನು ಅಂತ ಹೇಳಿದ್ರೆ ಇವಾಗ ಬೇರೆ ಯಾವುದೋ ಸ್ಟೋರಿ ಆದರೆ ನಾವು ರಿವ್ಯೂ ಮಾಡಿಬಿಡ್ಬೋದು ನಮ್ಮದೇ ಲೈಫ್ ಸ್ಟೋರಿ ಅಲ್ವಾ ಸೊ ಎಷ್ಟೊಂದು ಕಷ್ಟ ಇದೆ ಸಿನಿಮಾ ಅಂತ ಹೇಳ್ಬಿಟ್ಟು ನಮ್ಮ ಜೊತೆ ಬಂದವರು ನೋಡಿಬಿಟ್ಟು ಹತ್ಬಿಟ್ರು ತುಂಬಾ ನೆನೆ ಸಿಕ್ಕಾಪಡೆ ಸಿಕ್ಕಾಪಡೆ ಎಮೋಷ್ನಲ್ ಆಗಿಬಿಟ್ಟು ಹೇಳ್ತಾ ಇದ್ದೀನಿ ತುಂಬ ಆಯ್ತು ಸಿನ್ಮಾ ಅದ್ಭುತವಾಗಿದೆ ಪೈರಸಿ ಅಂತ ಹೇಳಿದ್ರೆ ಅದೇನೇನೆ ಕೆಲವೊಬ್ರು ಅಡಿಕ್ಟ್ ಆಗಿಬಿಟ್ಟಿದ್ದಾರೆ ಅದ್ರ ಬಗ್ಗೆ ಲಾಸ್ಟ್ ಕ್ಲೈಮ್ಯಾಕ್ಸಲ್ಲಿ ತುಂಬ ಚೆನ್ನಾಗಿ ತೋರಿಸಿದ್ದಾರೆ ಅವ್ರು ನೀಗರೂ ಇಟ್ಕೊಂಡು ಮಾಡಿರೋದು ಅದು ಅದ್ಭುತವಾಗಿ ಬಂದಿದೆ ಇಲ್ಲ ಸಿನಿಮಾನ ನೋಡ್ಬಿಟ್ಟು ಪ್ರತಿಯೊಬ್ಬರೂ ಈಗ ನಾನು ಫೇಸ್ಬುಕ್ಕಲ್ಲಿ ಬರ್ದಾಕ್ತೀನಿ ಸಿನ್ಮಾನ ನೋಡ್ಬಿಟ್ಟು ಹೇಳಬೇಕು ಜನರೇ ಹೇಳಬೇಕು ನಾವು ಹೇಳ್ಬಿಟ್ರೆ ಪೇಡ್ ರಿವ್ಯೂ ಹಾಗಿಗೆ ಅಂದ್ಕೊತಾರೆ ಸೊ ಅದಕ್ಕೆ ಥ್ಯಾಂಕ್ ಯು

ಬಟ್ ಅದ್ರ ಹಿಂದೆ ಏನಿದೆ ಅಂತ ಇದ್ರಲ್ಲಿ ಗೊತ್ತಾಗುತ್ತೆ ತುಂಬ ಕಷ್ಟಪಡ್ತಾರೆ ಟೆಕ್ನಿಷಿಯನ್ಸ್ ಮತ್ತು ಅಸೋಸಿಯೇಟ್ ಡೈರೆಕ್ಟರ್ ಅಸಿಸ್ಟೆಂಟ್ ಎಲ್ಲ ಬಟ್ ಅಂದರೆ ಯಾರು ಹೈ ಇಟ್ರೆಸ್ ಇರ್ತಾರೆ ಅವ್ರು ಟೇ ತಗೊಂಡು ಹೋಗ್ತಾರೆ ಬಟ್ ಬಿಹೈಂಡ್ ದ ಸೀನ್ಸ್ ಇರೋರೇ ಜಾಸ್ತಿ ಕಷ್ಟ ಮಾಡೋದು ಅವ್ರಿಗೆಲ್ಲ ನ್ಯಾಯ ಸಿಗ್ಬೇಕಂತ ತಿಳಿಸ್ತಾರೆ ಫಸ್ಟಿ ಫಸ್ಟ್ ಎಲ್ಲ ಕಡೆ ಒಳ್ಳೆ ರೆಸ್ಪಾನ್ಸ್ ಬರ್ತಾರೆ ಇವತ್ತು ಹೋಗಿಸ್ಕೊಡಲ್ಲ ಆಚೆ ಒಂದು ಫಸ್ಟ್ ಆಫ್ ಆಲ್ ಇದೆ ತುಂಬ ಖುಷಿ ಆಗ್ತಾ ಇದೆ ಮೂವಿ ರಿಲೀಸ್ ಮಾಡೋಕೆ ಮುಂಚೆ ಏನು ಹೇಗೋ ಜನ ಹೆಂಗೆ ರಿಯಾಕ್ಟ್ ಮಾಡ್ತಾರೆ ಯಾವ ಥರ ತೊಗೊತಾರೆ ಅನ್ನೋ ಒಂದು ಕ್ಯೂರಿಯಿಟಿ ಇತ್ತು ಬಟ್ ಈಗ ತೇಟ್ರಿಂದ ತೇಟ್ರಿಗೆ ಮೂವಿ ಹೋದ್ಮೇಲೆ ಮಾತಾಡ್ತಾರ ಜನ ಕನೆಕ್ಟ್ ಆಗ್ತಾರೋ ರೀತಿ ನೋಡಿದ್ರೆ ತುಂಬ ಖುಷಿ ಇದೆ ಸೊ ನಾವು ಪಟ್ಟಂಥ ಆ ಎಫರ್ಟ್ ಏನಿದೆ ಆ ಎಫರ್ಟ್ ನಾವು ರಿಸಲ್ಟಲ್ಲಿ ನೋಡಿದಾಗ ಆಗ ಖುಷಿನೇ ಬೇರೆ ಸೊ ದಟ್ ದಟ್ ಈಸ್ ವಾಟ್ ಇಟ್ಸ್ ಅಂದರೆ ಅದನ್ನು ಕೇಳಿದಾಗ ಒಂಥರ ರೋಮಾಂಚನ ಆಗುತ್ತೆ ಅಟ್ಲೀಸ್ಟ್ ನಾವು ಮಾಡಿರೋ ಎಫರ್ಟಿಗೆ ರಿಯಾಕ್ಷನ್ ಬರ್ತಾ ಇದೆಯಲ್ಲ ನೋಡೋಕ್ಕೆ ಆಗ್ತಾ ಇದೆ ಸೊ ಎಲ್ಲರಿಗೂ ಅದನ್ನು ಕೇಳ್ಕೊಳ್ಳೋದು ಇಷ್ಟನೇ ನೀವು ಮಾಡ್ತಾರೆ ಏನೇನು ನೋಡಿದೀರ ತುಂಬ ಸಪೋರ್ಟ್ ಮಾಡಿದೀರ ಎಲ್ಲರಿಗೂ ಒಂದು ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ ಸೊ ಹಾಗೇ ನಿಮ್ಮ ಸ್ನೇಹಿತರು ಹೇಳಿ ಬಂದು ನೋಡಲಿ ಸೊ ನೀವು ನಮ್ಮ ಮೂವಿಲಿ ಏನು ತೋರ್ಸಿದೀವಿ ಅದೇ ಕಷ್ಟ ನಮ್ಮ ನೋಡಿ ಅದನ್ನೇ ನೋ ತೋರ್ಸಿರೋದ್ರಿಂದ ನಿಮ್ಗೆ ಹೆಂಗೆ ಅನ್ಸುತ್ತೆ ಒಂದ್ಸಲಿ ಅನ್ಸೋದ್ರು ಒಂದ್ಸಲಿ ನೋಡಿ ಜನಗಳಿಗೆ ಹೇಳಿ ಅಂತ ರಿಕ್ವೆಸ್ಟ್ ಆ್ಯಂಡ್ ಇನ್ನೊಂದು ತುಂಬಾ ಖುಷಿಯಾಗೋ ವಿಷಯ ಏನಂದ್ರೆ ನಾವು ಅನ್ಕೊಂಡಿದ್ವಿ ನಿನ್ನೆ ಸಿನ್ಮಾ ನೋಡಿದಂಥ ಸ್ವಲ್ಪ ಸಿನಿಮಾ ಇಂಡಸ್ಟ್ರಿ ಅವ್ರು ಹೇಳಿದರು ಇದು ಇಂಡಸ್ಟ್ರಿ ಅವ್ರಿಗೆ ಕನೆಕ್ಟ್ ಆಗೋಂತರ ಸಿನ್ಮಾ ಅಂತ ಬಂದಿರೋರು ಅಷ್ಟು ಜನನು ನಾರ್ಮಲ್ ಆಡಿಯನ್ಸ್ನೆ ಫಸ್ಟ್ ಹಾಫ್ ತುಂಬ ಕಾಮಿಡಿ ಆಗಿತ್ತು ಸೆಕೆಂಡ್ ಹಾಫ್ ಎಮೋಷನಲ್ ಆಗಿತ್ತು ಆ ಥರ ಪ್ರತಿಯೊಂದನ್ನು ಬ್ರೀಫ್ ಮಾಡ್ತಾ ಇದ್ದಾರೆ ಸಿಂಪಲ್ ಥಿಂಗ್ ಏನಂದ್ರೆ ಇವತ್ತು ಜನ ತುಂಬ ಎಜುಕೇಟ್ ಆಗಿದ್ದಾರೆ ಹಾರ್ಡ್ ಡಿಸ್ಕ್ ಅಂದ್ರೆ ಏನು ಅಪ್ಲೋಡ್ ಅಂದ್ರೆ ಏನು ಇದೆಲ್ಲ ತುಂಬ ಕಾಮನ್ ಪೀಪಲ್ಸ್ಗೂ ಅರ್ಥ ಆಗೋವಂಥ ವಿಷಯ ಸೊ ಹಂಗಾಗಿ ಇದು ಬರೀ ಇಂಡಸ್ಟ್ರಿ ಅವ್ರಿಗೆ ಅಲ್ಲ ಕಾಮನ್ ಆಡಿಯನ್ಸು ಸಿನ್ಮಾ ಗೊತ್ತು ಒಂದು ಪ್ರೊಜೆಕ್ಟ್ರಿಂದ ಲೈಟ್ ಆನ್ ಆಗುತ್ತೆ ಪ್ರಜೆ ಮೇಲೆ ಲೈಟ್ ಬೀಳುತ್ತೆ ಇಷ್ಟು ಇಷ್ಟು ಎ ಬಿ ಸಿ ಡಿ ಯಾರಿಗೆ ಗೊತ್ತು ಅವರೆಲ್ಲರೂ ಕೂಡ ತುಂಬ ಎಂಜಾಯ್ ಮಾಡೋ ಥರ ಕಂಟೆಂಟ್ ಆಗಿದೆ ಸರ್ ಇದರಲ್ಲಿ ಒಂದು ಮಾತು ಹೇಳೋಕೆ ಇಷ್ಟಪಡ್ತೀನಿ ನಿನ್ನೆ ಆ್ಯಕ್ಚುಲಿ ಮಂತ್ರಿ ಮಾಲ್ ಹೋದಾಗ ಒಂದು ಫ್ಯಾಮಿಲಿ ಅರೌಂಡ್ ಫೋರ್ಟಿ ಇಯರ್ಸ್ ಲೇಡಿ ಶಿವಸೇ ಅವ್ರು ನೋಡ್ಬಿಟ್ಟು ಹೇಳ್ತಾಯಿರು ಓ ಆ ಡಿಸ್ಕ್ ತೊಗೊಂಡು ಇಷ್ಟೊಂದೆಲ್ಲ ಕಷ್ಟ ಬೀಳ್ತಾರೆ ಮೂವಿ ಇಂಡಸ್ಟ್ರಿಯಿಂದ ನಮ್ಗೆ ಗೊತ್ತಿರಲಿಲ್ಲ ನಾವು ಸುಮ್ಮನೆ ನಾರ್ಮಲ್ ಮೂವಿ ಬರ್ತೀವಿ ಟಿಕೆಟ್ ತಗೊಂಡು ಮೂವಿ ನೋಡಿ ಎರಡು ಅವರ್ ಎಂಜಾಯ್ ಮಾಡ್ಬಿಟ್ಟು ಇದ್ವಿ ಆ ಮೂವಿ ಪರದೆ ಮೇಲೆ ತರೋದಕ್ಕೆ ಇಷ್ಟೊಂದು ಕಷ್ಟ ಬೀಳ್ತಾರೆ ಅಂತ ನೋಡ್ಬಿಟ್ಟು ನಮಗೆ ಏನಂತಾರೆ ಕಣ್ಣಲ್ಲಿ ನೀರು ಬಂದ್ಬಿಡ್ತು ಅಂತ ಹೇಳಿದ್ರೆ ದಟ್ ಅದನ್ನು ಕೇಳಿ ನಮಗೆ ಖುಷಿ ಹೇಳ್ಕೊಳೋಕ್ಕಾಗಲ್ಲ ಸೊ ದಟ್ ದಟ್ಸ್ ಆರ್ಗನಿಕಲ್ ಜನ ನೋಡ್ತಾ ಇರೋದು ರೀತಿಯಲ್ಲಿ ಅವ್ರು ಕನೆಕ್ಟ್ ಆಗ್ತಾರೆ ಎಲ್ಲ ಪ್ರತಿಯೊಂದು ಈಗ ಗಿರಿ ಹೇಳ್ದಾಗೆ ಮಗುದ್ ಕನೆಕ್ಟ್ ಆಗ್ತಾ ಇದಾರೆ ಕೆಲವರು ಕಷ್ಟ ಆಗ್ತಾ ಕನೆ ಕೆಲವರು ಇಷ್ಟೊಂದು ಎಫರ್ಟ್ ಹಾಕ್ಬೇಕನ್ನ ಕನೆಕ್ಟ್ ಆಗ್ತಾ ಇದಾರೆ ನೋಡಕ್ ತುಂಬಾ ಖುಷಿ ಆಗುತ್ತೆ